Audio Jungle.
ಆಲೂರು ತಾಲೂಕಿನ ತಾಳೂರು ಗ್ರಾಮದಲ್ಲಿ ಕೋಳಿಯ ವಿಚಾರದಲ್ಲಿ ಜಗಳವಾಡಿ ಕತ್ತು ಕುಯ್ದಿರುವ ಘಟನೆ ನಡೆದಿದೆ. ಭೂಮಿಕಾ ಇಪ್ಪತ್ತಾರು ವರ್ಷ ತೀವ್ರ ಗಾಯಕ್ಕೆ ಒಳಗಾದ ಮಹಿಳೆಯಾಗಿದ್ದು, ರಕ್ತ ಸಂಬಂಧಿಕರೇ ಕೊಲೆ ಮಾಡಲು ಯತ್ನಿಸಿರುವುದು ಕುಟುಂಬದಲ್ಲಿ ಕಲಹ ಉಂಟಾಗಿದೆ. ಭೂಮಿಕಾ ಹಾಗೂ ಗಿರೀಶ್ ಮನೆಯವರು ಒಂದೇ ಕುಟುಂಬದ ರಕ್ತ ಸಂಬಂಧಿಗಳಾಗಿದ್ದು, ಆಗಾಗ ಪದೇ ಪದೇ ಜಮೀನು ವಿಷಯಕ್ಕೆ ಜಗಳ ಗಲಾಟೆ ನಡೆಯುತ್ತಲೇ ಇತ್ತು ಮತ್ತು ಹಲವಾರು ಬಾರಿ ಪೊಲೀಸ್ ಠಾಣೆ ಮೆಟ್ಟಿಲು ಏರಿದ್ದರೂ ಪದೇ ಪದೇ ಜಗಳ ಆದಾಗಲೆಲ್ಲ ಗಿರೀಶ್ ಎಂಬಾತನು ಭೂಮಿಕಾ ಹಾಗೂ ಅವರ ಗಂಡನನ್ನು ಕೊಲೆ ಮಾಡುತ್ತೀನಿ ಎಂದು ಬೆದರಿಕೆ ಹಾಕುತ್ತಲೇ ಇದ್ದ. ಹೀಗಿರುವಾಗ ನಿನ್ನೆ ಸಂಜೆ ಗಿರೀಶ್ ತಾಯಿ ಭೂಮಿಕಾ ಮನೆಯ ಕೋಳಿಯೊಂದನ್ನು ಕದ್ದು ಒಯ್ದಿದ್ದು ಜಗಳಕ್ಕೆ ಮುಖ್ಯ ಕಾರಣವಾಗಿದೆ. ಇದನ್ನೇ ನೆಪ ಮಾಡಿಕೊಂಡು ಜಗಳ ತೆಗೆದ ಗಿರೀಶ್ ತಾಯಿ ಹಾಗೂ ಭೂಮಿಕಾ ನಡುವೆ ಮಾತುಕತೆ ನಡೆದು ಜಗಳ ಜೋರಾಗಿ ನಡೆದಿದೆ. ಯಾವಾಗ ಜಗಳ ಅತಿರೇಕಕ್ಕೆ ಹೋಯಿತೋ ಆಗ ಗಿರೀಶ್ ಜೇಬಿನಿಂದ ಚಾಕು ತೆಗೆದು ಭೂಮಿಕಳನ್ನು ಕೊಲೆ ಯತ್ನ ಮಾಡಲು ಯತ್ನಿಸಿ ವಿಫಲವಾದಾಗ ಕತ್ತು ಕುಯ್ದು ಪರಾರಿಯಾಗಿದ್ದಾನೆಂದು ತಿಳಿದು ಬಂದಿದೆ. ಈ ವಿಚಾರವಾಗಿ ಹಲ್ಲೆಗೊಳಗಾದ ಮಹಿಳೆ ಭೂಮಿಕಾ ಮಾಧ್ಯಮದವರೊಂದಿಗೆ ಮಾತನಾಡಿ, ಗಿರೀಶ್ ಮತ್ತು ನಾವು ಒಂದೇ ಕುಟುಂಬದವರು ಹಾಗೂ ಅಕ್ಕಪಕ್ಕದ ಮನೆಯವರು. ಜಮೀನು ವಿಚಾರವಾಗಿ ತುಂಬಾ ವರ್ಷಗಳಿಂದ ಜಗಳ ಆಗುತ್ತಲೇ ಇತ್ತು. ಜಗಳ ಮಾಡಿದಾಗಲೆಲ್ಲವೂ ಮಾತು ಮಾತಿಗೂ ನಿಮ್ಮನ್ನು ಬಿಡುವುದಿಲ್ಲ, ಕೊಲೆ ಮಾಡುತ್ತೇನೆ ಎಂದು ಹೇಳುತ್ತಲೇ ಇದ್ದ. ನಾವು ಅನೇಕ ಬಾರಿ ಪೊಲೀಸ್ ಠಾಣೆಗೆ ದೂರು ನೀಡಿ ರಾಜಿ ಸಂಧಾನಗಳು ಆಗಿದ್ದವು. ಆದರೂ ಕೂಡ ಅನಾವಶ್ಯಕವಾಗಿ ನಮ್ಮೊಡನೆ ಅಮ್ಮ ಮಗ ಜಗಳ ಮಾಡುತ್ತಲೇ ಇದ್ದರು. ನಿನ್ನೆ ನಮ್ಮ ಕೋಳಿಯನ್ನು ಗಿರೀಶ್ ತಾಯಿ ಕದ್ದು ಮುಚ್ಚಿಟ್ಟುಕೊಂಡಿದ್ದರು. ನಾನು ನೋಡಿ ಕೋಳಿ ಬಿಡಿ ಎಂದು ಕೇಳಿದ್ದಕ್ಕೆ ಅಮ್ಮ ಮಗ ಜಗಳಕ್ಕೆ ಬಂದು ಹೊಡೆದರು.
ನಾನು ಬರೀ ಇಲ್ಲಿ ಸಿ ಸಿ ಕ್ಯಾಮ್ರಾ ಹಾಕ್ಸೋದು, ಅಲ್ಲಿ ಹೆಣ್ಮಕ್ಳು ನಾವು ಯಾರೋ ಆ ಕಡೆಗೆ ಹೋದರೆ ಅಲ್ಲಿಂದಲೇ ಮೊಬೈಲಿಂದಲೇ ಎಲ್ಲ ನೋಡೋದು. ನಮ್ಮ ಮನೇಲೂ ಹೆಣ್ಮಕ್ಳಿದ್ದಾವೆ, ನಾವು ಅವರು ಎಲ್ಲಿ ಹೊರ್ಗಡೆಗೆ ಬಂದ್ರೂ ಕೂಡ ಆ ಸಿ ಸಿ ಕ್ಯಾಮ್ರಾದಲ್ಲೇ ನೋಡಿ ಎಲ್ಲನೂ ಫೋಟೋ ಇದು ಮಾಡ್ಕೊಳೋದು ಎಲ್ಲನೂ. ಅವ್ನ ಬುದ್ಧಿ ಸರಿ ಇಲ್ಲ, ಆಗ್ಲಿಂದನೂ ಅಷ್ಟೇ. ಅವನು ಒಂಥರ ಹುಚ್ಚುಚ್ಚನ ಥರ ಆಡ್ತಾನೆ. ಹೆಣ್ಮಕ್ಳ ಬಗ್ಗೆ ಅಷ್ಟು ಇದಿಲ್ಲ. ಈಗಲೂ ನನಗೆ ಹಿಂಗೆ ಮಾಡಿ ಹೋದರೂ ಕೂಡ ಒಂದು ಹುಡುಗಿಯ ನಮ್ಮ ಹಾಲಿನ ಡೈರಿ ಕೆಲಸ ಮಾಡ್ತಾರವರು, ಅವ್ರು ಅಂಗನವಾಡಿ ಟೀಚರು. ಅವರು ಅವ್ರ ಮಗಳನ್ನ ಅವಳನ್ನು ಬಿಡಲ್ಲ. ಅವ್ರು ನಮ್ಮ ಸಪೋರ್ಟಿಗೆ ನಿಂತ್ಕೊಂಡಿದ್ದಕ್ಕೆ ಅವ್ರ ಮಗಳನ್ನೂ ಬಿಡಲ್ಲ. ನಾನು ರೇಪ್ ಮಾಡ್ತೀನಿ, ಅವ್ಳ ಮಗಳು ಹಾಸನದಲ್ಲಿ ಸಿಗ್ತಾಳೆ ನನಗೆ, ಅವ್ಳ ಮಗಳನ್ನು ರೇಪ್ ಮಾಡ್ತೀನಿ ಅಂತ ಬೆದರಿಕೆ ಹಾಕಿದ್ದಾನೆ ಇವಾಗ ಫೋನಲ್ಲಿ. ಅದು ರೆಕಾರ್ಡ್ ಐತೆ ನಮ್ಮ ಹತ್ರ.
ಈಗ ಕಂಪ್ಲೇಂಟ್ ಆಗಿದೆ ಈಗ?
ಕಂಪ್ಲೇಂಟ್ ಆಗೈತೆ, ಅವತ್ತೇ ಕಂಪ್ಲೇಂಟ್ ಬಂದಿದ್ದ ದಿವಸನೇ ಕಂಪ್ಲೇಂಟ್ ಮಾಡಿದ್ದಾರೆ.
ಸಿಕ್ಕಿದಾರ ಅವರು?
ಸಿಕ್ಕಿದ ಸಿಕ್ಕಿಲ್ಲ. ಅವ್ನು ಎಲ್ಲಿ ಸಿ ಇದ್ದಾನೆ ಅಂತಲೂ ಗೊತ್ತಾಗ್ತಿಲ್ಲ. ಒಟ್ನಲ್ಲಿ ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಹೇಳ್ತಾನೆ ಅಷ್ಟೇ, ಎಲ್ಲಿದ್ದಾನೆ ಅಂತ ಗೊತ್ತಾಗ್ತಿಲ್ಲ.
ಈಗ ಏನಾಗ್ಬೇಕು ಮುಂದೆ ನಿಮಗೆ?
ಅವ್ನು ನಮಗೆ ಮೈದ್ನ ಆಗಬೇಕು.
ಮುಂದೆ.
ಮುಂದೆ ಅವ್ನಿಗೆ ಸರಿಯಾದ ಶಿಕ್ಷೆನೇ ಆಗಬೇಕು. ಅವ್ನು ಇನ್ನು ಯಾವ ಹೊರ್ಗಡೆಗೆ ಬರಬಾರ್ದು. ಇವತ್ತು ಹಿಂಗಂದಾನೆ, ನಾಳೆ ಇನ್ನೊಂದು ಹೆಣ್ಮಕ್ಳ ಬಗ್ಗೆ ಹ್ಞೂ ನನ್ನ ನನ್ನ ಮಕ್ಕಳು ಕೂಡ ಸಣ್ಣ ಸಣ್ಣವು, ಅವಕ್ಕೂ ಏನಾರು ನೀನು ಈಗ ಮತ್ತೆ ಅದನ್ನೇ ನೆನ್ನೆ ರಾತ್ರಿ ಹೇಳ್ತಿದ್ದ, ಇನ್ನು ಬಿಡಲ್ಲ, ಮತ್ತೆ ಅವಳನ್ನ ಬಂದ್ರೂ ಮತ್ತೆ ಅವಳನ್ನ ಸಾಯಿಸ್ತೀನಿ, ಅವ್ರ ಮಕ್ಕಳನ್ನು ಬಿಡಲ್ಲ ಅಂತ ಎದ್ರು ಕೊಲೆ ಬೆದರಿಕೆ ಮಾಡ್ತಿದ್ದಾನೆ ಅವನು.
ನಾಳೆ ದಿವಸ ಇನ್ನೊಂದು ಥರದ್ದು ಮಾಡ್ತಾನೆ. ನನ್ನ ಮಕ್ಕಳು ತಪ್ಲಿ ಮಕ್ಳು ಹಾಕೊಂಡು ಕೊಲೆ ಬೆದರಿಕೆ ಹಾಕ್ತವನೆ.
ಇನ್ನು ನನ್ನ ಮಕ್ಕಳನ್ನು ಬಿಡಲ್ಲ ಅನ್ನೋದು ಏನು ಗ್ಯಾರಂಟಿ? ನಮ್ಮ ಮನೆ ಹೆಣ್ಮಕ್ಳನ್ನು ನಾನು ಬರೀ ಇಲ್ಲಿ ಸಿ ಸಿ ಕ್ಯಾಮ್ರಾ ಹಾಕ್ಸೋದು, ಅಲ್ಲಿ ಹೆಣ್ಮಕ್ಳು ನಾವು ಯಾರೋ ಆ ಕಡೆಗೆ ಹೋದರೆ ಅಲ್ಲಿಂದಲೇ ಮೊಬೈಲಿಂದಲೇ ಎಲ್ಲ ನೋಡೋದು. ನಮ್ಮ ಮನೇಲೂ ಹೆಣ್ಮಕ್ಳಿದ್ದಾವೆ, ನಾವು ಅವರು ಎಲ್ಲಿ ಹೊರ್ಗಡೆಗೆ ಬಂದ್ರೂ ಕೂಡ ಆ ಸಿ ಸಿ ಕ್ಯಾಮ್ರದಲ್ಲೇ ನೋಡಿ ಎಲ್ಲನೂ ಫೋಟೋ ಇದು ಮಾಡ್ಕೊಳೋದು ಎಲ್ಲನೂ. ಅವ್ನ ಬುದ್ಧಿ ಸರಿ ಇಲ್ಲ, ಆಗ್ಲಿಂದನೂ ಅಷ್ಟೇ. ಅವನು ಒಂಥರ ಹುಚ್ಚುಚ್ಚನ ಥರ ಆಡ್ತಾನೆ. ಹೆಣ್ಮಕ್ಳ ಬಗ್ಗೆ ಅಷ್ಟು ಇದಿಲ್ಲ. ಈಗಲೂ ನನಗೆ ಹಿಂಗೆ ಮಾಡಿ ಹೋದರೂ ಕೂಡ ಒಂದು ಹುಡುಗಿಯ ನಮ್ಮ ಹಾಲಿನ ಡೈರಿ ಕೆಲಸ ಮಾಡ್ತಾರವರು, ಅವ್ರು ಅಂಗನವಾಡಿ ಟೀಚರು. ಅವರು ಅವ್ರ ಮಗಳನ್ನ ಅವಳನ್ನು ಬಿಡಲ್ಲ. ಅವ್ರು ನಮ್ಮ ಸಪೋರ್ಟಿಗೆ ನಿಂತ್ಕೊಂಡಿದ್ದಕ್ಕೆ ಅವ್ರ ಮಗಳನ್ನೂ ಬಿಡಲ್ಲ, ನಾನು ರೇಪ್ ಮಾಡ್ತೀನಿ, ಅವ್ಳ ಮಗಳು ಹಾಸನದಲ್ಲಿ ಸಿಗ್ತಾಳೆ ನನಗೆ, ಅವ್ಳ ಮಗಳನ್ನೂ ರೇಪ್ ಮಾಡ್ತೀನಿ ಅಂತ ಬೆದರಿಕೆ ಹಾಕಿದ್ದಾನೆ ಇವಾಗ ಫೋನಲ್ಲಿ. ಅದು ರೆಕಾರ್ಡ್ ಐತೆ ನಮ್ಮ ಹತ್ರ.
ಈಗ ಕಂಪ್ಲೇಂಟ್ ಆಗಿದೆ ಈಗ?
ಕಂಪ್ಲೇಂಟ್ ಆಗೈತೆ, ಅವತ್ತೇ ಕಂಪ್ಲೇಂಟ್ ಬಂದಿದ್ದ ದಿವಸನೇ ಕಂಪ್ಲೇಂಟ್ ಮಾಡಿದ್ದಾರೆ.
ಸಿಕ್ಕಿದಾರ ಅವರು?
ಸಿಕ್ಕಿದ ಸಿಕ್ಕಿಲ್ಲ. ಅವ್ನು ಎಲ್ಲಿ ಸಿ ಇದ್ದಾನೆ ಅಂತಲೂ ಗೊತ್ತಾಗ್ತಾಯಿಲ್ಲ. ಒಟ್ನಲ್ಲಿ ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಹೇಳ್ತಾನೆ ಅಷ್ಟೇ, ಎಲ್ಲಿದ್ದಾನೆ ಅಂತ ಗೊತ್ತಾಗ್ತಾಯಿಲ್ಲ.
ಈಗ ಏನಾಗ್ಬೇಕು ಮುಂದೆ ನಿಮಗೆ?
ಅವ್ನು ನಮಗೆ ಮೈದ್ನ ಆಗಬೇಕು.
ಮುಂದೆ.
ಮುಂದೆ ಅವನಿಗೆ ಸರಿಯಾದ ಶಿಕ್ಷೆನೇ ಆಗಬೇಕು. ಅವ್ನು ಇನ್ನು ಯಾವ ಹೊರ್ಗಡೆಗೆ ಬರಬಾರ್ದು. ಇವತ್ತು ಹಿಂಗಂದಾನೆ, ನಾಳೆ ಇನ್ನೊಂದು ಹೆಣ್ಮಕ್ಳ ಬಗ್ಗೆ, ಹಾಂ, ನನ್ನ ನನ್ನ ಮಕ್ಕಳು ಕೂಡ ಸಣ್ಣ ಸಣ್ಣವು, ಅವಕ್ಕೂ ಏನಾರು ನೀನು ಈಗ ಮತ್ತೆ ಅದನ್ನೇ ನೆನ್ನೆ ರಾತ್ರಿ ಹೇಳ್ತಾಯಿದ್ದ, ಇನ್ನು ಬಿಡಲ್ಲ, ಮತ್ತೆ ಅವಳನ್ನ ಬಂದ್ರೂ ಮತ್ತೆ ಅವಳನ್ನ ಸಾಯಿಸ್ತೀನಿ, ಅವ್ರ ಮಕ್ಕಳನ್ನು ಬಿಡಲ್ಲ ಅಂತ ಎದ್ರು ಕೊಲೆ ಬೆದರಿಕೆ ಮಾಡ್ತಾಯಿದ್ದಾನೆ ಅವನು.
ನಾಳೆ ದಿವಸ ಇನ್ನೊಂದು ಥರದ್ದು ಮಾಡ್ತಾನೆ. ನನ್ನ ಮಕ್ಕಳು ತಪ್ಲಿ ಮಕ್ಳು ಹಾಕಂಗೆ ಇರೋದು. ಕೊಲೆ ಬೆದರಿಕೆ ಹಾಕ್ತವನೆ.
ಇನ್ನು ನನ್ನ ಮಕ್ಕಳನ್ನು ಬಿಡಲ್ಲ ಅನ್ನೋದು ಏನು ಗ್ಯಾರಂಟಿ? ನಮ್ಮನೆ ಹೆಣ್ಮಕ್ಳನ್ನು ಬಿಡಲ್ಲ.
ಅವನು ಯಾವಾಗಲೂ ಜೇಬಿನಲ್ಲಿ ಚಾಕು ಇಟ್ಟುಕೊಂಡು ಓಡಾಡುತ್ತಲೇ ಇದ್ದನು. ಮತ್ತೆ ನಾವು ರಾತ್ರಿ ಹೊರಗಡೆ ಬಂದರೆ ಹೆಣ್ಣು ಮಕ್ಕಳನ್ನು ಕಂಡರೆ ಅಸಭ್ಯವಾಗಿ ವರ್ತಿಸುತ್ತಿದ್ದನು. ಮತ್ತೆ ಸಿಸಿ ಕ್ಯಾಮೆರಾ ಅಳವಡಿಸಿ ಅಶ್ಲೀಲ ವಿಡಿಯೋಗಳನ್ನು ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿಕೊಂಡು ನೋಡುತ್ತಿದ್ದನು. ಇದರಿಂದ ನಮಗೆ ತುಂಬಾ ಮುಜುಗರ ಆಗುತ್ತಿತ್ತು. ಅನೇಕ ಬಾರಿ ನನ್ನನ್ನು ಕೊಲೆ ಮಾಡಲು ಯತ್ನಿಸುತ್ತಿದ್ದನು. ನಾವು ಒಂಟಿಯಾಗಿ ಓಡಾಡಲು ತುಂಬಾ ಭಯವಾಗುತ್ತಿತ್ತು. ನಿನ್ನೆ ಮಾತನಾಡುತ್ತಿರುವಾಗ ಏಕಾಏಕಿ ಬಂದು ಚಾಕು ತಂದು ಕೊಲೆ ಮಾಡಲು ಬಂದಾಗ ನಾನು ಅವನಿಂದ ತಪ್ಪಿಸಿಕೊಳ್ಳಲು ಯತ್ನಿಸಿದಾಗ ಕೈ ಅಡ್ಡಗಟ್ಟಿದೆ. ಆಗ ಕೈ ಮತ್ತು ಕತ್ತು ಕುಯ್ದು ಓಡಿ ಹೋಗಿದ್ದನೆಂದು ತಿಳಿಸಿ ನಂತರ ಪೊಲೀಸ್ ಠಾಣೆಗೆ ಬಂದು ಅವನ ಮೇಲೆ ದೂರು ನೀಡಿ ಆಲೂರು ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಬಂದೆ ಎಂದು ತಿಳಿಸಿದರು. ಈಗಾಗಲೇ ಆಲೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪರಾರಿಯಾದ ಆರೋಪಿ ಗಿರೀಶ್ನನ್ನು ಹಿಡಿಯಲು ಪೊಲೀಸರು ಬಲೆ ಬೀಸಿದ್ದಾರೆ. Pradeep, TV forty six Malenadu news, Alur.